ಹಂಗೆ.
Audio Jungle. Audio Jungle.
Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಎಲ್ಲರಿಗೂ ಹ್ಯಾಪಿ morning. ನಾನಿವತ್ತು ನನ್ನ ಡೇ ರುಟೀನ್ ಹೇಗಿರುತ್ತೆ ಅಂತ ಹೇಳಿ ವಿಡಿಯೋ ಮಾಡೋಣ ಅಂತೇಳಿ ಕಂಪ್ಲೀಟಾಗಿ ವಿಡಿಯೋನ ಮಾಡಿದ್ದೀನಿ. ನಿಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅಕಸ್ಮಾತ್ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಮೊದಲನೇ ಬಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಮಾರ್ನಿಂಗು ಸಿಕ್ಸ್ ತರ್ಟಿಗೆ ಎದ್ದೆ. ಎವ್ರಿ morning ನಾನು ಸಿಕ್ಸ್ ತರ್ಟಿನೇ ಎದ್ದೊಳೋದು. ಎದ್ದು ನೋಡಿದ್ರೆ ನನ್ನ ಮಗ ಅಷ್ಟು ಬೇಗ ಎದ್ದೊಳ್ಬಿಟ್ಟಿದ್ದ. ಎದ್ದು ಅವನು ಆಲ್ರೆಡಿ ಎದ್ದೋಗಿದ್ದ. ನಾನು ಏನಪ್ಪ ಮಗು ಕಾಣಿಸ್ತಿಲ್ಲ, ಎಲ್ಲೋಗಿದ್ದಾನೆ ಅಂತ ಅಂದ್ಕೊಂಡ್ರೆ ಯಾವಾಗಲೂ ನಾನೇ ಅವನಿಗೆ ಎಬ್ಬಿಸೋದು, ಏಯ್ಟ್ ಓ ಕ್ಲಾಕಿಗೆ ಎದ್ದೊಳ್ತಾನೆ. ಇವತ್ತು ನಾನು ಎದ್ದೊಳೋದಕ್ಕಿಂತ ಮುಂಚೆನೇ ಎದ್ದಿದ್ದ, ಎಲ್ಲೋದ ಅಂತ ಹೇಳಿ ನಾನು ಹೋದೆ ಹುಡ್ಕೋದಿಕ್ಕೆ ಅಂತ. ಮೈ ಬಿಸಿ ಐತೆ, ಬಿಸಿ ಐತಲ್ಲ ಮುದ್ದು. ಇವತ್ತು morning To evening ನಾನು ಏನೇನೆಲ್ಲ ಮಾಡ್ತೀನಿ ಅಂತ vlog ಮಾಡ್ತಾಯಿದ್ದೀನಿ. ಈವ್ನಿಂಗ್ ಅಲ್ಲ, ನೀನು ಯಾಕೆ ಇಷ್ಟು ಬೇಗ ಎದ್ದಿದ್ಯಾ? ನಿನ್ನಿಂದ ವಾಶ್ರೂಮ್ಗೆ ಹೋಗ್ಬೇಕನ್ನಿಸ್ತಾ ಅದಕ್ಕೆ ಬೇಗ ಎದ್ದ? ಎದ್ಬಿಟ್ಟು ಅಲ್ಲಿಸ್ತಾ ಇದೆಯಾ? ಗುಡ್. ಹಂಗಿನ ಬೇಗ ಎದ್ದಿದ್ದಾನೆ ಗಾಯ್ಸ್ ನನ್ನ ಮಗ. ಗುಡ್ morning ಗುಂಡು. Good morning.
ಸೆಕೆಂಡ್ ಕೊಡು ಮಗುಂದು, ಮೇಲೆ ಸೆಕೆಂಡ್ ಕೊಡು ಗುಂಡು, ಗುಂಡು ಇಲ್ಲಿ ಸೆಕೆಂಡ್. Good boy. ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲರನ್ನೂ ಮಾತಾಡಿಸ್ಕೊಂಡು, ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಹುಷಾರಿರಲಿಲ್ಲ ಬೆಳಗ್ಗೆನೆ. ನೆನ್ನೆ ನೈಟ್ ಆ್ಯಕ್ಚುಲಿ ಜ್ವರ ಬಂದಿತ್ತು, ಅದಕ್ಕೆ ಅವರು ಹೋಗಿ ಸಪ್ರೇಟಾಗಿ ಮಲ್ಕೊಂಡಿದ್ರು, ಯಾಕಂದರೆ ಮಗುಗೆ ಇನ್ಫೆಕ್ಷನ್ ಆಗುತ್ತೆ ಅಂತೇಳಿ. ನಾನು ಮಾರ್ನಿಂಗ್ ಎದ್ದೆ, ಗುಂಡು ನೋಡಿ ಎಷ್ಟು ಗಲೀಜು ಮಾಡಿದ್ದಾನೆ ಅಂತ. ಯಾವುದೋ ಬುಕ್ ಸಿಕ್ಬಿಟ್ಟಿದೆ, ಅದನ್ನೆಲ್ಲ ಅರ್ಧಿ ಬಿಸಾಕ್ಬಿಟ್ಟಿದ್ದ. ಮಾರ್ನಿಂಗು ಎದ್ದಿದ ತಕ್ಷಣ ನಾನು ಹೊರಗಡೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಫಸ್ಟು. ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಯಾಕಂದರೆ ಗುಂಡು ಇನ್ನೂ ಹಾಳು ಮಾಡಿಬಿಡ್ತಾನೆ, ಆಮೇಲೆ ತಿಂದ್ಬಿಡ್ತಾನೆ, ಅದೇ ಭಯ ನನಗೆ. ಆದಷ್ಟು ಎಲ್ಲ ಮೇಲೆ ಎತ್ತಿಟ್ಟಿದ್ದೀನಿ. ಅದೇನಂತ ಹೇಳಿದ್ರೆ ಮಗುದು ಬುಕ್ಸ್ಗಳು ಬಿಸ್ ಅಂದರೆ ಖಾಲಿ ಸೀಸ ಪೇಪರ್ಗೆ ಎಲ್ಲ ಬಿಸಾಕೋಣ ಅಂತೇಳಿ ಇಟ್ಟಿದ್ದೀನಿ. ಸೊ ಅದು ಆಗ್ತಾನೇ ಇಲ್ಲ, ಅದಕ್ಕೆ ಸೈಡಲ್ಲಿ ಹಂಗೆ ಇಟ್ಟಿದ್ದೆ. ಈಚೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ನನ್ನ ಮಗ ವೀಡಿಯೋ ಕ್ಲಿಪ್ಪಿಂಗ್ ತೆಗಿತಾ ಇದ್ದ. ಗುಂಡು ಕಾಲು ಕಾಲಿಗೆ ಸಿಗ್ತಾ ಇದ್ದ. ಅವನ್ನ ಈಚೆ ಒಳಗಡೆ ಕೂಡ ಹಾಕಿದ್ರು ಕಿಯಾ ಕಿಯಾ ಅಂತಾನೆ. ಅದಾದಮೇಲೆ ನಾನು ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆಗಳೆಲ್ಲ ತೊಳ್ಕೊಂಡೆ. ನನ್ನ ಮಗನ ಹತ್ರ ಮಾತಾಡಿಕೊಂಡು ಪಾತ್ರೆಗಳನ್ನ ತೊಳಿತಾ ಇದ್ದೆ. ಏನಂತ ಹೇಳಿದ್ರೆ ಈಚೆ ಹೋಗ್ಬಿಡ್ತಾನೆ ಗುಂಡು ಜೊತೆ ಆಟಾಡೋಕ್ಕೆ. ಗುಂಡುನ ಇನ್ನೂ ಗುಂಡು ಜೊತೆ ಆಟಾಡೋದಕ್ಕೆ ಅವನ್ನ ಬಿಡ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಇನ್ನೊಂದು ಇಂಜೆಕ್ಷನ್ ಇದೆ, ನಮ್ಮ ಸೇಫ್ಟಿ ನಾವು ನೋಡ್ಕೊಬೇಕಲ್ವ. ಸೊ ಅದಕ್ಕೋಸ್ಕರ ಇಂಜೆಕ್ಷನ್ ಮಾಡಾದಮೇಲೆ ಮುಟ್ಟಕ್ಕೆ ಬಿಡೋಣ ಅಂತೇಳಿ ಗುಂಡುನ ಜಾಸ್ತಿ ನಾವು ಎತ್ಕೊಳ್ಳೋದು ಅದೆಲ್ಲ ಮಾಡ್ತಿಲ್ಲ, ಯಾಕಂದರೆ ಅವನು ಕೂಡ ಸಣ್ಣ ಆಗ್ಬಿಡ್ತಾನೆ. ನಾನು ನನ್ನ ಮಗ ಕೂಡ ಬೇಗ ಎದ್ದಿದ್ನಲ್ಲ, ಅವನು ಬ್ರಷ್ ಆನ್ ಮಾಡ್ಕೊಂಡಿದ್ದ, ಬ್ರಷ್ ಮಾಡ್ಕೊಂಡಿದ್ದ. ಅವನಿಗೆ ಹಾಲು ಕಾಯಿಸ್ಕೊಡ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಬೇಗ ಬ್ರಷ್ ಮಾಡಿಸಿದ್ದೆ. ಬ್ರಷ್ ಮಾಡಿಬಿಟ್ಟಿದ್ದ ಅವನೇ ಎದ್ದು. ಇವತ್ತು ಯಾವಾಗಲೂ ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ನಾನು ಹಾಲೆಲ್ಲ ಮಾಡಿ ಆಮೇಲೆ ಅವನ್ನ ಎಬ್ಬಿಸ್ತಾ ಇದ್ದೆ. ಇವತ್ತು ಬೇಗ ಎದ್ದಿದ್ದ. ಅದಕ್ಕೋಸ್ಕರ ಅವ್ನಿಗೇನಂತ ಹೇಳಿದ್ರೆ ಒಂದು ಅಭ್ಯಾಸ ಮಾಡಿಬಿಟ್ಟಿದ್ದೀನಿ, ಎದ್ದಿದ ತಕ್ಷಣ ಅವ್ನು ಬಾಯಿ ತೊಳಿಬೇಕು, ಅಂದರೆ ಬ್ರಷ್ ಮಾಡಬೇಕು ಅಂತ. ಅವ್ನಿಗಿಲ್ಲ ಅಂದರೆ ಅವನು ಮಾತಾಡೋದೇ ಇಲ್ಲ. ಸೊ ಅವನಿಗೂ ಒಂಥರ ಗುಡ್ ಹ್ಯಾಬಿಟ್ ಅಂತಲೇ ಅಂದ್ಕೊಬೋದು. ಅದು ಆ್ಯಕ್ಚುಲಿ ಅದೇ ಥರ ಇರಬೇಕು. ನಾನು ಬೇಗ ಬೇಗ ಪಾತ್ರೆಗಳನ್ನ ತೊಳ್ಕೊಂಡು ಮನೆಯೆಲ್ಲ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು, ಹಾಸಿಗೆ ಮೇಲೆಲ್ಲ ಹಾಸಿ ಪಾತ್ರೆ ಎಲ್ಲ ದಬ ಹಾಕಿ ಪ್ರತಿಯೊಂದನ್ನು ಮಾಡಿ ಮಗುಗೆ ಹಾಲು ಮಾಡಿಕೊಡು ಅಂತ ತಗೊಂಡು ಬಂದಿದ್ದಾನೆ ನೋಡಿ. ಅವನು ಬೇಗ ಎದ್ದರೆ ನನಗೆ ಕೆಲಸಗಳನ್ನ ಹೇಳ್ತಾ ಇರ್ತಾನೆ, ಅಮ್ಮ ಹಾಲು ಕಾಯಿಸ್ಕೊಡು, ಅಮ್ಮ ಟಿಫನ್ ಮಾಡಿಕೊಡು, ಅಮ್ಮ ಅದು ಮಾಡಿಕೊಡು, ಅಮ್ಮ ಇದು ಮಾಡಿಕೊಡು ಅಂತ ಏನಾದರೂ ಒಂದು ಹೇಳ್ತಾನೆ ಇರ್ತಾನೆ. ಒಂಥರ ನನಗೆ ರಿಮೈಂಡರ್ ಅವನು. ಅವನೇನಾದರೂ ಎದ್ದರೆ ಅವ್ನು ಎಂಟು ಗಂಟೆಗೆ ಎದ್ರೇ ಬೆಟರ್ ಅಂತ ಅನಿಸ್ಬಿಡುತ್ತೆ ಕೆಲವೊಂದು ಟೈಮ್, ಅಷ್ಟು ಕೆಲಸನ ಹೇಳ್ತಾ ಇರ್ತಾನೆ ನನಗೆ ಅವನು. ಅದಾದಮೇಲೆ ನಾನು ಅವನಿಗೆ ಹಾಲು ಕಾಯಿಸ್ಕೊಟ್ಟೆ. ನಾನು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮುಂಚೆ ನನ್ನ ವ್ಲಾಗಲ್ಲಿ ನೋಡಿರ್ತೀರ ಅಂತ ಅಂದ್ಕೊತೀನಿ. ನಾನು ಅಫ್ರೆಶ್ ಕುಡಿತೀನಿ, ಎಲ್ಲರಿಗೂ ಹೇಳಿರ್ತೀನಿ. ಮಾರ್ನಿಂಗ್ ನನಗೆ ಒಂದು ಅಫ್ ಹೇಳಬೇಕು ಅಂದರೆ ನಾನು ಇಷ್ಟೆಲ್ಲ ಕೆಲಸ ಮಾಡೋಕ್ಕಿಂತ ಮುಂಚೆನೇ ಕುತ್ ಕುಡಿತೀನಿ. ಯಾಕಂದರೆ ಇವತ್ತು ಬೆಳಗ್ಗೆ ಮಾರ್ನಿಂಗ್ ನನ್ನ ಹಸ್ಬೆಂಡ್ಗೆ ಬೇರೆ ಹುಷಾರಿರಲಿಲ್ಲಲ್ಲ, ಸೊ ಒಂಥರ ಮೈಂಡ್ ಅಪ್ಸೆಟ್ ಆಗಿತ್ತು. ಇದರಲ್ಲಿ ನಾನು ಮರೆತು ಹೋದೆ. ಆದರೂ ನಾನು ಫಸ್ಟು ನಾನು ಕುಡಿಯೋದೇ ಬಿಸಿನೀರು. ಎದ್ದಿದ ತಕ್ಷಣ ನಾನು ಅಫ್ರೆಶ್ ಮಾಡ್ಕೊಂಡು ಕುಡ್ದು ಆಮೇಲೆ ಎಲ್ಲ ಕೆಲಸನೂ ಮಾಡ್ಕೊತೀನಿ. ಇವತ್ತೇನಂತ ಹೇಳಿದ್ರೆ ಸ್ವಲ್ಪ ಎಲ್ಲ ಕೆಲಸ ಮಾಡಾಯಿತು. ಅದಾದಮೇಲೆ ಅಫ್ರೆಶ್ ಕುಡಿಯೋಣ ಅಂತೇಳಿ ಅಫ್ರೆಶ್ ಬಿಸಿ ಮಾಡ್ಕೊತಾ ಇದ್ದೆ ನೀರು. ನನ್ನ ಮಗನಿಗೆ ಕಾಫಿ ಮಾ ಅಂದರೆ ಹಾಲು ಮಾಡಿಕೊಟ್ಟು ನಾನು ಅಫ್ರೆಶ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಅಫ್ರೆಶ್ನ ಹಾಕ್ಕೊತಾ ಇದ್ದೀನಿ. ನನಗೆ ಇದು ರೆಗ್ಯುಲರಾಗಿ ಎಲ್ಲರೂ ಒಂದೊಂದು ಸ್ಪೂನ್ ಹಾಕ್ಕೊಂಡು ಕುಡಿತಾರೆ, ನಾನು ಮಾತ್ರ ಎರಡು ಸ್ಪೂನ್ ಹಾಕ್ಕೊಂಡು ಕುಡಿತೀನಿ. ನನಗೆ ಸ್ಟ್ರಾಂಗಾಗಿರಬೇಕು, ತುಂಬ ಚೆನ್ನಾಗಿರುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ ಆ ಫ್ರೆಶ್ನ ಡೈಲಿ morning ಕುಡಿಯೋದ್ರಿಂದ. ಇದು ನನ್ನ ಅಭ್ಯಾಸ. ನಾನು ಫ್ರೆಶ್ ಕುಡಿದ್ರೆ ನಂಗೆ ನಿಜ ಡೇ ಎಲ್ಲ ಒಂಥರ ಫ್ರೆಶ್ನೆಸ್ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಕೂಡ ಬಿಸಿನೀರು ಕುಡಿತೀನಿ. ಎಲ್ಲರೂ ಬಿಸಿನೀರು ಕುಡಿತಾರೆ, ಬರೀ ಬಿಸಿನೀರು ಕುಡಿಯೋದ್ರಿಂದ ನನಗೆ ಒಂದು ಸ್ವಲ್ಪ ಅನ್ ಇಷ್ಟ ಆಗಲ್ಲ ಬರೀ ಬಿಸಿನೀರು ಕುಡಿಯೋಕ್ಕೆ. ಅದಕ್ಕೆ ಅದ್ರ ಜೊತೆ ಆ ಫ್ರೆಶ್ ಪೌಡರ್ನ ಹಾಕ್ಕೊಂಡು ಅದಾದಮೇಲೆ ನಾನು ಬಿಸಿನೀರನ್ನ ಕುಡಿತೀನಿ. ನನ್ನ ಮಗುಗೆ ಹಾಲು ಕೂಡ ಕಾಯ್ದಿತ್ತು, ಹಾಲನ್ನ ಹಾಕಿ ಕೊಟ್ಟೆ. ಅವನು ಏನಂತ ಹೇಳಿದ್ರೆ ಈ ಗ್ಲಾಸಲ್ಲಿ ಅವನಿಗೆ ತುಂಬ ಕೊಡಮ್ಮ ಅಂತ ಕೇಳ್ತಾನೆ. ಈ ಗ್ಲಾಸಲ್ಲಿ ನಿಮಗೆ ಗೊತ್ತಿರೋ ಹಾಗೆ ತುಂಬ ಕೊಟ್ಟರೆ ತುಂಬ ಆಗಿಬಿಡುತ್ತೆ, ಆಮೇಲೆ ಟಿಫನೆಲ್ಲ ಮಕ್ಕಳು ಮಾಡಲ್ಲ ಅಂತೇಳಿ ನಾನು ಇದನ್ನು ಕಾಲು ಭಾಗದಷ್ಟು ಮಾತ್ರ ಕೊಡ್ತೀನಿ. ಅದಾದಮೇಲೆ ಸಾಂಬಾರು ನೆನ್ನೆ ಮಾಡಿರೋದೇ ಇತ್ತು, ನೆನ್ನೆ ನೈಟ್ ಮಾಡಿರೋದು. ಇವತ್ತು ನಾನು ವ್ಲಾಗ್ ಮಾಡ್ತಾಯಿರೋದು ಸ್ಯಾಟರ್ಡೆ, ಸ್ಯಾಟರ್ಡೆ ವ್ಲಾಗ್ ಇದು. ಸ್ಯಾಟರ್ಡೆ ಏನಂತ ಹೇಳಿದ್ರೆ ಮಗುಗೂ ಕೂಡ ಕ್ಯಾರಿಯರ್ ತೊಗೊಂಡೋಗೋ ಅಂಥದ್ದಿರಲ್ಲ, ಅದಕ್ಕೋಸ್ಕರ ಏನು ಮಾಡಿದೆ ನಾನು ಅವನಿಗೆ ಲಂಚ್ ಬಾಕ್ಸ್ ರೆಡಿ ಮಾಡೋ ಅವಶ್ಯಕತೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ನೈಟ್ ಏನು ಸಾಂಬಾರು ಮಾಡಿದ್ದೆ, ನನ್ನ ಹಸ್ಬೆಂಡ್ಗೂ ಹುಷಾರಿರ್ಲಿಲ್ವಲ್ಲ, ಅವರಿಗೆ ಹೊರಗಡೆ ಏನಾದರೂ ಟಿಫನ್ ತಂದ್ಕೊಡೋಣ, ಇಡ್ಲಿ ಏನಾದರೂ ತಂದ್ಕೊಡಿದ್ರೆ ಅವ್ರಿಗೆ ಇಡ್ಲಿ ತಿಂದು ಮಾತ್ರೆ ನುಂಗೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳೋದಕ್ಕೆ, ಅದಕ್ಕೋಸ್ಕರ ನಾನು ರಾತ್ರಿ ಸಾಂಬಾರಿಗೇ ಬಿಸಿ ಅನ್ನ ಮಾಡಿಕೊಂಡು ತಿನ್ಕೊಳ್ಳೋಣ ಅಂತೇಳಿ, ನನಗೂ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅಂತೇಳಿ ಫಸ್ಟು ಕಸ ಗುಡಿಸ್ಬಿಡ್ತೀನಿ ಇರು ಅಂತೇಳಿ ಹಾಲು ಮತ್ತು ಆ ಫ್ರೆಶ್ನ ಸೈಡಲ್ಲಿ ಇಟ್ಬಿಟ್ಟು ಕಸ ಗುಡಿಸ್ತಾ ಇದ್ದೆ. ಕಸ ಗುಡಿಸಿದ್ಮೇಲೆ ಕುತ್ಕೊಂಡು ಕುಡಿಯೋಣ ಅಂತ ಹೇಳಿ ಅದಾದಮೇಲೆ ನಾನು ಅನ್ನ ಇಟ್ಟಿದ್ನಲ್ವ, ಅನ್ನ ಕೂಡ ವಿಶಿಲ್ ಹೊಡಿತು. ವಿಶಿಲ್ ಹೊಡೆದಿದ ತಕ್ಷಣ ಆಫ್ ಮಾಡಿ ನೆಕ್ಸ್ಟು ನಾನು ಅಫ್ರೆಶ್ ಕುಡಿಯೋಕ್ಕೆ ಹೋದೆ. ನಂಗೆ ಅಫ್ರೆಶ್ನ ಯಾವ ರೀತಿ ಕುಡಿಬೇಕು ಅಂತ ಹೇಳಿದ್ರೆ ಒಂಥರ ಮೈಂಡ್ ಫ್ರೆಶ್ ಆಗಿರಬೇಕು ನನಗೆ, ಒಂಥರ ಆರಾಮಾಗಿ ಕುತ್ಕೊಂಡು ನೆಮ್ಮದಿಯಾಗಿ ಕುಡಿಬೇಕು, ಒಂಥರ ನನಗೆ ಫ್ರೀ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ನಿಮ್ಗೆ ಆಲ್ರೆಡಿ ನನ್ನ ಡೈಲಿ ವ್ಲಾಗು ನೋಡಿರ್ತೀರ, ನಾನು ರೆಗ್ಯುಲರಾಗಿ ನಾನು ಈ ಥರನೇ ಹೊರಗಡೆ ಕೂತ್ಕೊಂಡು ಬಿಸಿಲು ಕಾಯ್ಕೊಂಡು ನಾನು ಆ ಫ್ರೆಶ್ನ ಕುಡಿತೀನಿ. ಮಳೆ ಟೈಮಲ್ಲೆಲ್ಲ ನಾನು ಈಚೆ ಕಾಲೇ ಇಡಲ್ಲ, ಒಳಗಡೆನೇ ಕೂತ್ಕೊಂಡು ಕುಡ್ಬಿಡ್ತೀನಿ. ಬಿಸಿಲಿರೋ ಟೈಮಲ್ಲಿ ಒಂದು ಸ್ವಲ್ಪ ಬಿಸಿಲು ಕಾಯಬೇಕು, ನಮಗೂ ಕೂಡ ವಿಟಮಿನ್ ಡಿ ಸಿಗಬೇಕಲ್ವ. ಸೊ ಅದಕ್ಕೋಸ್ಕರ ನನ್ನ ಮಗಂಗೆ ನನ್ನ ಮಗಂಗೂ ಕರಿತೀನಿ. ಅವನು ಏನಂತ ಹೇಳಿದ್ರೆ ಹಾಲು ಕುಡಿತಾ ಇದ್ನಲ್ವ, ಅವನು ಬಿಸಿ ಬಿಸಿ ಹಾಲು ಕುಡಿತಾ ಇದ್ದ. ಸೊ ಅದಕ್ಕೆ ಅವ್ನಿಗೆ ಫ್ಯಾನ್ ಹಾಕ್ಕೋಬೇಕು, ನಂಗೆ ಫ್ಯಾನ್ ಬೇಕು ಅಂತೇಳಿ ಒಳಗಡೆ ಕೂತ್ಕೊಂಡಿದ್ದ. ನಾನು ಒಬ್ಬಳೇ ಕೂತ್ಕೊಂಡು ಮೈಂಡ್ ಫ್ರೆಶ್ ಮಾಡಿಕೊಂಡು ಆ ಫ್ರೆಶ್ನ ಕುಡಿತಾ ಇದ್ದೆ. ನನಗಂತೂ ತುಂಬಾ ಇಷ್ಟ ಈ ಥರ ನನ್ನ ಟೈಮ್ಸ್ ಟೈಮ್ನ ನಾನು ಸ್ಪೆಂಡ್ ಮಾಡೋದಕ್ಕೆ. ಆರಾಮಾಗಿ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಆ ಫ್ರೆಶ್ನ ಕುಡ್ಕೊಂಡು ನೆಮ್ಮದಿಯಾಗಿ ಒಂಥರ ಫೀಲಿಂಗ್ ಗುಡ್ ಅಂತ ಅನಿಸುತ್ತೆ.
ಏ ಮೈ ಬಿಸಿ ಸ್ವಲ್ಪ ಕಮ್ಮಿ ಆಗೈತೆ.
ಬೆಳಗ್ಗೆ ನಾನು ಮಾರ್ನಿಂಗ್ನ ಈ ಥರ ಸ್ಟಾರ್ಟ್ ಮಾಡೋದ್ರಿಂದ ನನ್ನ ಮೈಂಡು ಒಂದು ಸ್ವಲ್ಪ ಫ್ರೆಶ್ ಅಂತ ಅನಿಸುತ್ತೆ.
ಕೋಲ್ಡಲ್ಲಿ ಮಲ್ಕೋಬೇಡ. ಬಾ ಮಗ್ನೆ ಈ ಕಡೆ ನೀನು.
ಹಾಂ, ಅದಾದಮೇಲೆ ನನ್ನ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಬಿಸಿಯಾಗಿತ್ತು, ಟ್ಯಾಬ್ಲೆಟ್ಸ್ ಏನಾದ್ರು ತಂದ್ಕೊಡೋಣ ಅಂತ ಹೇಳಿ ಬಂದು ಹೋಗೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗನಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಬಿಟ್ಟು ಅವನ್ನ ರೆಡಿ ಮಾಡಿಬಿಟ್ರೆ ಒಂದು ನನ್ನ ಕೆಲಸ ಒಂದು ಅರ್ಧ ಮುಗ್ದಂಗೆ ಅವನ್ನ ರೆಡಿ ಮಾಡಿಬಿಟ್ರೆ. ಅದಕ್ಕೋಸ್ಕರ ಬೇಗ ಬೇಗನೆ ರೆಡಿ ಮಾಡ್ತಾಯಿದ್ದೆ. ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿ ಮಾಡಿ ಅವನಿಗೆ ಶೂ ಹಾಕ್ಬಿಟ್ಟು ಎಲ್ಲ ಕಂಪ್ಲೀಟಾಗಿ ಅವನ್ನ ರೆಡಿ ಮಾಡಿ ನಿಲ್ಸಿದ್ರೆ ನಂದೊಂದು ಇಡೀ ಒಂದು ಅರ್ಧ ಕೆಲಸ ಮುಗ್ದು ಮುಗಿಯೋ ಥರನೇ. ಅದಕ್ಕೋಸ್ಕರನೇ ಬೇಗ ಅವನ್ನ ರೆಡಿ ಮಾಡಿಬಿಡ್ತೀನಿ. ನಾನು ನನ್ನ ಮಗನಿಗೆ ಈ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಈ ಕ್ರೀಮು. ಯಾರ್ಯಾದರೂ ಬೇಬೀಸ್ಗೆ ಯೂಸ್ ಮಾಡಬೇಕು ಅಂತೇಳಿದರೆ ನಿಜ ಯೂಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನನಗಂತೂ ಇಷ್ಟ ಆಯಿತು. ನನ್ನ ಮಗನಿಗೆ ತುಂಬ ಚೆನ್ನಾಗಿ ಆಗಿ ಬಂದಿದೆ ಆ ಕ್ರೀಮು. ಎಷ್ಟೊಂದು ಕ್ರೀಮ್ ಹಾಕಿ ಬಂದು ನಾನು ಹಿಮಾಲಯ ಟ್ರೈ ಮಾಡಿದೆ, ಅದು ಕೂಡ ಅವ್ನಿಗಾಗಲಿಲ್ಲ. ಡರ್ಮಾಡ್ಯೂ ಅದನ್ನು ಟ್ರೈ ಮಾಡಿದೆ, ಅದು ಕೂಡ ಅವ್ನಿಗಾಗಲಿಲ್ಲ. ಇದು ಸ್ವಲ್ಪ ಅವನ ಸ್ಕಿನ್ನಲ್ಲಿ ಒಂದು ಸ್ವಲ್ಪ ನನಗೆ ಬ್ರೈಟ್ನೆಸ್ ಕಾಣಿಸ್ತಿದೆ. ಸೊ ಅದಕ್ಕೋಸ್ಕರನೇ ನಿಮಗೂ ಕೂಡ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಮ್ಮ ಮನೆ ದೇವ್ರ ವಾರ ಸ್ಯಾಟರ್ಡೇ, ಸೊ ಅದಕ್ಕೋಸ್ಕರನೇ ನಾನು ಕೂಡ ಬೇಗನೆ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬೇಗ ಬೇಗ ಪೂಜೆನ ಮುಗಿಸಿ ಕೆಲಸಕ್ಕೆ ರೆಡಿ ಆಗೋಣ ರೆಡಿ ಆಗಿ ಅದಾದಮೇಲೆ ಪೂಜೆನ ಮುಗಿಸ್ದೆ. ಅಷ್ಟರಲ್ಲಿ ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಏಯ್ಟ್ ಓ ಕ್ಲಾಕಿಗೊಂದು ನಾನು ರಿಮೈಂಡಿಂಗ್ ಅಲಾರಾಮ್ ಇಟ್ಕೊಂಡಿರ್ತೀನಿ. ಏಯ್ಟ್ ಓ ಕ್ಲಾಕ್ ಆಗಿದ ತಕ್ಷಣ ನನ್ನ ಮಗನಿಗೆ ಊಟ ಹಾಕ್ಕೊಂಡು ಊಟ ಮಾಡಿಸ್ಬಿಡ್ತೀನಿ. ಯಾವಾಗಲೂ ಅಷ್ಟೇ, ಯಾಕಂತ ಹೇಳಿದ್ರೆ ಅವನಿಗೆ ಎಂಟು ಮುಕ್ಕಾಲು ಅಷ್ಟರಲ್ಲೆಲ್ಲ ಸ್ಕೂಲ್ ಬೆಲ್ ಹೊಡೆಯುತ್ತೆ. ಸೊ ಅಷ್ಟರಲ್ಲಿ ಅವ್ನಿಗೊಂದು ಸ್ವಲ್ಪ ಬೇಗ ಊಟ ಮಾಡಿಸಿದ್ರೆ ಮನೇಲೇ ಒಂದು ಸ್ವಲ್ಪ ಅವ್ನಿಗೆ ಕರಗಿಸ್ಕೊಳ್ಳೋಕೆ ಟೈಮ್ ಇರುತ್ತೆ. ಏನಂದರೆ ಹೊರಡುವಾಗ ಅರ್ಜೆಂಟ್ ಅರ್ಜೆಂಟಲ್ಲಿ ಊಟ ಮಾಡಿಸ್ಬಿಟ್ರೆ ಅವನಿಗೆ ಅದು ಹೊಟ್ಟೆ ಬಾರಿಕೆ, ಸ್ಕೂಲಲ್ಲೂ ಕೂಡ ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಏಯ್ಟ್ ಓ ಕ್ಲಾಕೆಲ್ಲ ಅವ್ನಿಗೆ ಊಟ ಮಾಡಿಸ್ತೀನಿ.
ಈಗ ಟೈಮ್ ಬಂದು ಏಯ್ಟ್ ಫಾರ್ಟಿ ಒನ್ ಆಯಿತು.
ಅವ್ರ ಸ್ಕೂಲಲ್ಲಿ ಟ್ವೆಲ್ ಟ್ವೆಲ್ ತರ್ಟಿಗೆಲ್ಲ ಸ್ಕೂಲ್ ಬಿಟ್ಬಿಡುತ್ತೆ.
ಇವಾಗ ಬಂದು ಟಾನಿಕ್ ಹಾಕಿ ನನ್ನ ಹಸ್ಬೆಂಡ್ಗೆ ಟ್ಯಾಬ್ಲೆಟ್ಸು ಮತ್ತು ಅವರಿಗೆ ಹೋಟೆಲಿಂದ ಇಡ್ಲಿ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ಅದಕ್ಕೋಸ್ಕರ ಮಧ್ಯಾಹ್ನ ಬಂದಾಗ ಲಂಚ್ನ ಮಾಡ್ಕೊಬೋದು.
ಹುಷಾರಿಲ್ವಲ್ಲ, ಬಿಸಿ ಬಿಸಿ ಇಡ್ಲಿ ತಿಂದು ಮಾತ್ರೆ ನುಂಗಿ ಮಲ್ಕೊಂಡ್ರೆ ಸ್ವಲ್ಪ ಜ್ವರ ಕಮ್ಮಿ ಆಗುತ್ತಾ ನೋಡಿ. ಸಂಜೆ ಮೇಲೆ ಹಾಸ್ಪಿಟಲ್ಗೆ ಹೋಗಬೇಕು. ಇವಾಗ ನಾನು ಹೋಗ್ತಿದ್ದೀನಿ ಇಡ್ಲಿ ತೊಗೊಂಡು ಟ್ಯಾಬ್ಲೆಟ್ಸ್ ತೊಗೊಬರೋಣ ಅಂತ.
ಅದಾದಮೇಲೆ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋ ಹೋಟೆಲ್ಗೆ ಹೋದೆ. ಹೋಟೆಲ್ಗೆ ಹೋಗಿ ಇಡ್ಲಿ ಸಾಂಬಾರನ್ನ ಪಾರ್ಸಲ್ ಮಾಡಿಸ್ಕೊಂಡೆ. ಯಾಕಂತ ಹೇಳಿದ್ರೆ ಇವಾಗ ಸದ್ಯಕ್ಕೆ ಅದೇ ಕೊಡಬೇಕಾಗಿರೋದು. ಅದಾದಮೇಲೆ ಟ್ಯಾಬ್ಲೆಟ್ ತಗೊಂಬರೋಕ್ಕೆ ಅಂತ ಮೆಡಿಕಲ್ ಶಾಪ್ನ ಹುಡುಕಿ ಹುಡುಕಿ ಸಾಕಾಯಿತು, ಎಲ್ಲೋ ಒಂದು ಕಡೆ ಸಿಕ್ತು. ಅದಾದಮೇಲೆ ನಾ ಬೇಗ ಬೇಗ ಟ್ಯಾಬ್ಲೆಟ್ನ ತೊಗೊಂಡು ಡಿಕ್ಕಿಲಿ ಹಾಕ್ಕೊಂಡು, ನನಗೂ ಕೂಡ ಕೆಲ್ಸಕ್ಕೆ ಟೈಮ್ ಆಗಿತ್ತಲ್ವ, ಸೊ ಅದಕ್ಕೋಸ್ಕರನೇ ಬೇಗ ಬೇಗ ಹೋಗೋಣ ಅಂತೇಳಿ ಹೊರಟೆ.
ಇನ್ನು ಟಿಫನ್ ಎಲ್ಲ ಹಾಕ್ಕೊಡ್ಬೇಕಾಗಿತ್ತು, ಗುಂಡುಗೂ ಕೂಡ ಊಟ ಎಲ್ಲ ಹಾಕಬೇಕು. ಅದಾದಮೇಲೆ ಮನೆಗೆ ಬಂದು ಇಡ್ಲಿ ಸಾಂಬಾರು ಡಿಪ್ನ ಹಾಕಿ ರೆಡಿ ಮಾಡಿ ನನ್ನ ಹಸ್ಬೆಂಡ್ಗೆ ಊಟ ಕೊಟ್ಟೆ. ಅದಾದಮೇಲೆ ನನ್ನ ಗುಂಡುಗೆ ಊಟ ನೆನೆಸಿಡ್ಬೇಕಾಗಿತ್ತು ಪೆಡಿಗ್ರಿನ. ಅವನಿಗೆ ಬಿಸಿನೀರಲ್ಲಿ ನೆನೆಸಿಡ್ತೀನಿ ಪೆಡಿಗ್ರಿನ. ನೆನೆಸಿ ಅದಾದಮೇಲೆ ಅವನಿಗೆ ಹಾಕಬೇಕು. ಅದಾದಮೇಲೆ ಅವನಿಗೆ ಟಾನಿಕ್ ಕೂಡ ಹಾಕಬೇಕಾಗಿತ್ತು ನಾನು. ಯಾಕಂತ ಹೇಳಿದ್ರೆ ಅವನು ಊಟ ಆದಮೇಲೆ ನಾನು ಟಾನಿಕ್ ಹಾಕಬೇಕು. ನಾನು ಊಟನ ಅದಾದಮೇಲೆ ಹಾಕ್ತೀನಿ, ಯಾಕಂದರೆ ಅವನು ಊಟ ನಮ್ಮ ಥರ ಊಟ ಮಾಡಬೇಕು ಅಂದರೆ ಟೈಮಲ್ಲಿ ಊಟ ಮಾಡಲ್ಲ, ಆ ಥರ ಎಲ್ಲ ಮಾಡಲ್ಲ ಅವನು. ಟಾನಿಕ್ ಹಾಕೋದಕ್ಕೆ ಎಷ್ಟು ನಾನು ಸರ್ಕಸ್ ಮಾಡಬೇಕು ಅಂತ ಹೇಳಿದ್ರೆ ಆ ಟಾನಿಕ್ನ ಕುಡಿಯೋದೇ ಇಲ್ಲ ಅವನು. ನನ್ನ ನಾನಂದರೆ ಭಯನೇ ಪಟ್ಕೊಂಡ್ಬಿಡ್ತಾನೆ, ಯಾಕಂದರೆ ನಾನು ಟಾನಿಕ್ ಹಾಕ್ತೀನಿ ಅಂತೇಳಿ. ನೋಡೋಣ, ಅವ್ನು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನನ್ನ ಮೇಲೆ ಭಯ ಪಟ್ಕೊಂಡ್ರು ಪರವಾಗಿಲ್ಲ ಅಂತೇಳಿ ಟಾನಿಕ್ ಹಾಕ್ತೀನಿ.
ಓಕೆ ಗೈಸ್, ಇವಾಗ ಆಫೀಸಿಗೆ ಹೊರಟೆ. ಟೈಮ್ ಆಯಿತು. ಏನಂತೇಳಿದ್ರೆ ಹಂಗೆ ರ್ಯಾಂಡಮ್ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಇವತ್ತು ಸ್ಟಾರ್ಟ್ ಮಾಡಿದ್ದು. ಬಟ್ ಸ್ವಲ್ಪ ಇವತ್ತೇ ಬ್ಯುಸಿ ಇರೋದು ನಾನು. ಹೋಟೆಲ್ಗೆಲ್ಲ ಹೋಗೋದು, ಟ್ಯಾಬ್ಲೆಟ್ಸ್ ಎಲ್ಲ ತರೋದು ಸ್ವಲ್ಪ ಇವತ್ತೇ ಅಷ್ಟೇ. ಯಾವಾಗಲೂ ರೆಗ್ಯುಲರ್ ಆಗಿ ಈ ಥರ ಎಲ್ಲ ಇರಲ್ಲ. ಇವತ್ತು ನನ್ನ ಹಸ್ಬೆಂಡ್ಗೆ ಹುಷಾರಿಲ್ವಲ್ಲ, ಸೊ ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಆಫೀಸ್ಗೆ ಹೋಗೋಕ್ಕೆ ಒಂಥರ ಮನಸ್ಸಿರಲ್ಲ. ಆದರೂ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಆದರೂ ಮನಸ್ಸೆಲ್ಲ ಇಲ್ಲೇ ಇರುತ್ತೆ. ಓಕೆ ಗೈಸ್, ನಾನು ಆಫೀಸ್ಗೆ ಹೋಗಿ ಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. Keep watching.
ಅದಾದಮೇಲೆ ನಾನು ಕೂಡ ಹೊರಡೋಣ ಅಂತೇಳಿ ಹೆಲ್ಮೆಟ್ ಹಾಕ್ಕೊಂಡೆ. ಹೆಲ್ಮೆಟ್ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ನಮ್ಮನೆ ನಿಯರ್ ಬೈಯೇ ಇರೋದ್ರಿಂದ ಆಫೀಸು ನಾನು ನೈನ್ ಫಿಫ್ಟೀನಿಗೆ ಬಿಡ್ತೀನಿ. ನೈನ್ ಫಿಫ್ಟೀನಿಗೆ ಬಿಟ್ಟರೆ ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ನಾನು ಆಫೀಸ್ ಹತ್ರ ಇರ್ತೀನಿ. ಸೊ ಅದಕ್ಕೋಸ್ಕರ ಹಾಗೆ ಬಂದೆ ಆಫೀಸ್ ಹತ್ರ. ಆಫೀಸ್ ಹತ್ರ ಬಂದು ಹೆಲ್ಮೆಟ್ನೆಲ್ಲ ಬಿಚ್ಚಿ ಸ್ವಲ್ಪ ಹೇರ್ ಸ್ಟೈಲ್ನ ಸರಿ ಮಾಡ್ಕೊತೀನಿ. ಯಾಕಂತ ಹೇಳಿದ್ರೆ ಹೆಲ್ಮೆಟ್ ಹಾಕ್ಕೊಂಡ್ರೆ ಸ್ವಲ್ಪ ಹೇರ್ ಸ್ಟೈಲ್ ಒಂಥರ ಬೇಗ ಇದಾಗ್ಬಿಡುತ್ತೆ. ಗಾಡೀಲಿ ಬರೋದ್ರಿಂದ ಗಾಳೀಲಿ ಹೇರೆಲ್ಲ ಇದಾಗಿರುತ್ತೆ. ಸೊ ಬೇಗ ನೀಟಾಗಿ ಹಾಗೆ ರೆಡಿ ಮಾಡಿಕೊಂಡು ನಾನು ಕೂಡ ಆಫೀಸ್ ಹತ್ರ ವೆಹಿಕಲ್ನ ಪಾರ್ಕಿಂಗಲ್ಲಿ ಹಾಕಿ ಹೊರಟೆ ಆಫೀಸಿಗೆ.
ಹಾಂ ಗೈಸ್, ಇವಾಗ ತಾನೇ ಮನೆಗೆ ಬಂದೆ. ಇವಾಗ ಬಂದು ಟೈಮ್ ಸೆವೆನ್ ಫಿಫ್ಟೀನ್ ಆಗಿದೆ. ಆ್ಯಕ್ಚುಲಿ ನಾನು ಬೇಗ ಬಂದುಬಿಡ್ತೀನಿ, ಆರು ಮುಕ್ಕಾಲ್ಗೆಲ್ಲ ಬರ್ತೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು. ತರಕಾರಿ ಎಲ್ಲ ತಗೊಂಡು ಮನೆಗೆ ನಾಳೆ ಏನೇನು ಬೇಕೋ, ನಾಳೆ ಸಂಡೇ ಬೇರೆ, ಆರಾಮಾಗಿರೋಣ, ಎಲ್ಲೂ ಹೋಗೋದು ಬೇಡ, ಏನೋ ತೊಗೊಂಬರೋಕ್ಕೂ ಹೋಗ್ಬಾರ್ದು ಅಂತೇಳಿ ಆಲ್ಮೋಸ್ಟ್ ತೊಗೊಬಂದೆ ಗೈಸ್. ಆದರೂ ಹಾಲೇ ಸಿಗಲಿಲ್ಲ ಗೈಸ್. ಏನು ಮಾಡೋಕ್ಕಾಗುತ್ತೆ, ಬಂದೆ. ನೋಡೋಣ, ನಾಳೆ ಆದರೆ ಹಾಲು ತೊಗೊಂಡು ಬರ್ತೀನಿ, ಇಲ್ಲಾಂದರೆ ಹಾಲೇ ಕುಡಿಯೋಲ್ಲ ಗೈಸ್. ಓಕೆ ಬನ್ನಿ, ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಮಯೋನೀಸ್ ತಂದಿದ್ದೀನಿ ಗಾಯ್ಸ್. ಇರಿ, ಎಲ್ಲ ತೆಗೆದಿಟ್ಬಿಡ್ತೀನಿ, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದೆ, ಬದನೆಕಾಯಿ. ಇವಾಗ ಒಂದು ಹುಳಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸಿಂಪಲಾಗಿ ಹುಳಿ ಸಾರು ಹೇಗೆ ಮಾಡೋದು, ಹೆಂಗಿರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಆಲ್ರೆಡಿ ನಾನು ನಿಮ್ಗೆ ತೋರಿಸಿದ್ದೀನಿ. ಸಿಂಪಲಾಗಿ ಬ್ಯಾಚುಲರ್ಸ್ ಕೂಡ ಮಾಡ್ಕೊಬೋದು, ಈಸಿಯಾಗಿರುತ್ತೆ. ಏನಂತ ಹೇಳಿದ್ರೆ ತರಕಾರಿ ಹೆಚ್ಚೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ, ಬಿಟ್ಟರೆ ಟೊಮೊಟೊ ಖಾಲಿಯಾಗಿತ್ತು ಮನೇಲಿ. ಒಂದೇ ಒಂದು ಟೊಮೊಟೊ ಇತ್ತು ಗೈಸ್. ನಮ್ಮ ಮನೇಲಂತೂ ಟೊಮೊಟೊ ಜಾಸ್ತಿ ಬೇಕಾಗುತ್ತೆ, ಅದಕ್ಕೋಸ್ಕರ ಟೊಮೊಟೊಗಳನ್ನ ತಂದಿದ್ದೀನಿ. ಒಂದು ಕೆ ಜಿ ತಂದೆ. ಇವಾಗ ಏನಂತ ಹೇಳಿದ್ರೆ ಬದನೆಕಾಯಿ ತಂದಿದ್ದೀನಿ ಇವಾಗ ಹುಳಿ ಸಾರು ಮಾಡೋದಕ್ಕೆ ಅಂತೇಳಿ. ಆಲೂಗಡ್ಡೆ ತಂದಿದ್ದೀನಿ, ನನ್ನ ಮಗನ ಆಲೂಗಡ್ಡೆ ಹುಳಿ ಸಾರು ಮಾಡೋದಕ್ಕೂ ಬೇಕಿತ್ತು. ಮತ್ತು ನನ್ನ ಮಗನಿಗೆ ನಾಳೆ ಫ್ರೆಂಚ್ ಫ್ರೈಸ್ ಮಾಡ್ಕೊಳ್ಳೋಣ ಅಂತ. ನಾಳೆ ನಿಮಗೆ ವೀಡಿಯೋ ಮಾಡ್ತೀನಿ ಹೇಗೆ ನಾನು ಫ್ರೆಂಚ್ ಫ್ರೈಸ್ ಮಾಡ್ತೀನಿ, ನಾನು ಮನೇಲೇ ಮಾಡೋದು ಫ್ರೆಂಚ್ ಫ್ರೈಸ್ನ ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಂಡ್ ಟೊಮೆಟೊ ಇಷ್ಟು. ಮತ್ತು ಬಾದಾಮ್ ಪೌಡ್ರು ತಂದಿದ್ದೀನಿ, ಆದರೆ ಹಾಲೇ ತಂದಿಲ್ಲ ಗೈಸ್. ಬೇಕು ಪಾಪ ನನ್ನ ಮಗನಿಗೆ ಮಾಡ್ಕೊಡೋಣ ಅಂತೇಳಿ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಎರಡು ಸಾಸ್ ಪ್ಯಾಕೆಟು ಹೇಳಿದ್ನಲ್ಲ ಫ್ರೆಂಚ್ ಫ್ರೈಸ್ ಮಾಡ್ತೀನಿ ಅಂತ, ಅದಕ್ಕೆ ಸಾಸ್ ಪ್ಯಾಕೆಟು. ಆ್ಯಂಡ್ ಇದು ಸಾಸ್ ಪ್ಯಾಕೆಟ್ಗೆ ಫ್ರೀ ಕೊಟ್ಟಿದ್ದಾರೆ ಮ್ಯಾಜಿಕ್ ಮಸಾಲ. ಮತ್ತು ಇದು ಮಯೋನೈಸ್. ಮಯೋನೈಸ್ ಯಾಕೆ ತಂದಿದ್ದೀನಿ ಅಂದರೆ ನಾಳೆ ನನ್ನ ಮಗನಿಗೆ ಪಾಸ್ತಾ ಮಾಡಿಕೊಡ್ತೀನಿ. ನಾಳೆ ಪಾಸ್ತಾ ಫ್ರೆಂಚ್ ಫ್ರೈಸ್ ಎರಡು ಇರುತ್ತೆ. ಇರೋದೊಂದು ಸಂಡೇ ಏನಾದರೂ ವೆರೈಟಿಯಾಗಿ ಮಾಡ್ಕೊಡೋಣ ಅಂತ. ಇರೋದೊಂದು ಸಂಡೇ ಏನಾದರೂ ವೆರೈಟಿಯಾಗಿ ನನ್ನ ಮಗನಿಗೆ ಏನಾದರೂ ಮಾಡ್ಕೊಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಅವನು ಏನು ಗೊತ್ತಾ, ಏನಾದರೂ ಇವಾಗಲೇ ಹೇಳ್ಬಿಟ್ರೆ ನಾಳೆ ನನಗೆ ಬೇಗ ಎದೊಳಿಸ್ತಾನೆ ಗಾಯ್ಸ್. ನನ್ನ ಮಗ ಹೆಂಗೆ ಅಂತ ಹೇಳಿದ್ರೆ ಭಾನುವಾರದ ಹೊತ್ತು ಮಲ್ಕೊಳ್ಳೋಕೆ ಬಿಡಲ್ಲ. ಅವನಿಗೆ ಒಂಥರ ಖುಷಿ, ಬೇಗ ಎದ್ದೊಳ್ಬಿಡ್ತಾನೆ, ಬೇಗ ಹೊಟ್ಟೆ ಹಸ್ವಾಗುತ್ತೆ, ಅಮ್ಮ ಊಟ ಅಮ್ಮ ಊಟ ಅಮ್ಮ ಊಟ ಅಂತ ಇರ್ತಾನೆ ಗೈಸ್. ಅದಕ್ಕೇ ಏನು ಮಾಡ್ತೀವಿ ಅಂದರೆ ಬೆಳಗ್ಗೆ ಏನು ಇವಾಗ ಸಾರು ಮಾಡ್ತೀನಲ್ವ, ಅದನ್ನೇ ಬೆಳಗ್ಗೆ ನಾಷ್ಟ ಅನ್ನ ಸಾಂಬಾರು. ನಿಧಾನಕ್ಕೆ ಎದ್ದೊಳ್ತೀನಿ. ಇವಾಗ ಅನ್ನಕ್ಕೆ ಬೆಳಗ್ಗೆ ಅನ್ನಕ್ಕೆ ಇಟ್ಕೋತೀನಿ ಬಿಸಿ ಅನ್ನ. ಏನಂತ ಹೇಳಿದ್ರೆ ಅನ್ನ ಬಿಸಿ ಅನ್ನ ಮಾಡ್ಕೊಂಬಿಟ್ಟು ಅದೇ ಸಾರಲ್ಲಿ ತಿನ್ಕೊಂಡ್ಬಿಡ್ತೀವಿ. ಅವತ್ತು ಬೆಳಗ್ಗಿನ ಕೆಲಸ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಾದಮೇಲೆ ಏನಂತ ಹೇಳಿದ್ರೆ ಏನಾದರೂ ವೆರೈಟಿ ಮಾಡಿಕೊಂಡು, ನಿಮಗೆ ಗೊತ್ತಿರುತ್ತೆ, ನನ್ನ ಹಿಂದಿನ ಬ್ಲಾಗ್ಸ್ ಎಲ್ಲ ನೋಡಿರೋರಿಗೆ ಗೊತ್ತಿರುತ್ತೆ, ನಾನು ಆಲ್ಮೋಸ್ಟ್ ಮ್ಯಾಗಿ ಮಾಡ್ತಿರ್ತೀನಿ. ಮ್ಯಾಗಿ ಬದಲು ಇವತ್ತು ಪಾಸ್ತಾ ತಂದಿದ್ದೀನಿ. ನನ್ನ ಮಗಂಗೆ ಗೊತ್ತಿಲ್ಲ ಗೈಸ್, ನನ್ನ ಮಗಂಗೆ ಗೊತ್ತಾದರೆ ಇವಾಗಲೇ ಮಾಡು ಅಂತಾನೆ, ಅದಕ್ಕೋಸ್ಕರನೇ ನಾಳೆ ಮಾಡ್ತೀನಿ. ನಾಳೆ ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಹೇಗೆ ಪಾಸ್ತಾ ಮಾಡ್ತೀನಿ ಅಂತ. ಇದುವರೆಗೂ ಒಂದು ಸಲನೂ ಪಾಸ್ತಾ ಮಾಡಿಲ್ಲ. ಇನ್ನು ನನ್ನ ತಮ್ಮ ಚೆನ್ನಾಗಿ ಮಾಡ್ತಾನೆ ಪಾಸ್ತಾನ, ಅವ್ನು ಮಾಡಿರೋದನ್ನ ತಿಂದಿದ್ದೀನಿ. ಸೊ ಅದೇ ಥರ ಮಾಡೋಣ ಅಂತೇಳಿ ಅವ್ನು ಏನೇನು ಹಾಕ್ತಾನೆ ಸ್ವಲ್ಪ ಸ್ವಲ್ಪ ಗೊತ್ತು, ಅದಕ್ಕೆ ಎಲ್ಲ ತೊಗೊಂಡು ಬಂದಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಏನು ಅಂತ. ನಾಳೆ ನಿಮ್ಗೆ ಅದನ್ನು ವೀಡಿಯೋ ಮಾಡಿ ತೋರಿಸ್ತೀನಿ. ಆ್ಯಂಡ್ ನಾಳೆ ಅಂದರೆ ಈ ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ, ಇದಾದಮೇಲೆ ನೆಕ್ಸ್ಟ್ ವೀಡಿಯೋ ಅದೇ ಬರುತ್ತೆ ಅಂತ ಅಂದ್ಕೊತೀನಿ. ಓಕೆ ಗೈಸ್, ಬನ್ನಿ ಹುಳಿ ಸಾರು ಮಾಡ್ತೀನಿ. ಈ ರೆಸಿಪಿ ಎಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಹುಳಿ ಸಾರು ರೆಸಿಪಿ ಆಲ್ರೆಡಿ ತೋರಿಸಿದ್ದೀನಿ. ಹುಳ್ಳಿಕಾಳು ಹುಳಿ ಮಾಡ್ತಾಯಿದ್ದೀನಿ ನಾನು ಇವಾಗ. ಹುರ್ದು ಹುರಿದು ಅವರೆಕಾಳು ಅವರೆಕಾಳು ಮಾಡ್ತಾರಲ್ಲ ಅದೇ ರೀತಿಯೇ ಹುಳ್ಳಿಕಾಳನ್ನ ಹುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ಓಕೆ ಗೈಸ್, ಅದನ್ನೆಲ್ಲ ನಿಮಗೆ ತೋರಿಸೋದಾದರೆ ಲಾಂಗ್ ವಿಡಿಯೋ ಆಗುತ್ತೆ, ಅದಕ್ಕೆ ಬೇಡ. ಆಲ್ಮೋಸ್ಟು ನನ್ನ ಡೇ ಹೇಗಿರುತ್ತೆ ಅನ್ನೋದನ್ನ ಈ ವ್ಲಾಗ್ನ ನಾನು ಮಾಡ್ತಿರೋದಕ್ಕೋಸ್ಕರ ಈ ವ್ಲಾಗ್ನ ಮಾಡ್ತಾ ಇರೋದು ನಾನು. ತುಂಬ ದೊಡ್ಡದಾದರೆ ನಿಮಗೂ ನೋಡೋದಕ್ಕೆ ಬೋರ್ ಆಗುತ್ತೆ, ಅದಕ್ಕೋಸ್ಕರನೇ ರೆಸಿಪಿ ನಾನು ತೋರಿಸಲ್ಲ. ಚಕ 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 ಅಂತ ಕೆಲಸಗಳನ್ನ ಮಾಡಿಬಿಡ್ತೀನಿ. ಮಾತು ಜಾಸ್ತಿ ಆದರೆ ನಿಮಿಷಗಳು ಜಾಸ್ತಿ ಆಗ್ತಾ ಇರುತ್ತೆ ಗೈಸ್, ಅದಕ್ಕೋಸ್ಕರನೇ ಓಕೆ, ನನಗೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಟೂವರೆಗೂ ಇದ್ದರೂ ನನಗೂ ಇಷ್ಟ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಆದರೆ ನನಗೆ ಬೋರ್ ಅನಿಸ್ತಾ ಇರ್ತದೆ ನನ್ನ ವೀಡಿಯೋ, ಇನ್ನು ನಿಮಗೆ ಬೋರ್ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ಶಾರ್ಟ್ ಶಾರ್ಟಾಗಿ ವೀಡಿಯೋಸ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಓಕೆ, ಇವಾಗ ನಂದೇನು ಕೆಲಸ ಅಂತಂದರೆ, ಕೆಲಸದಿಂದ ಬಂದಿದ ತಕ್ಷಣ ಅಡುಗೆ ಮಾಡ್ತೀನಿ. ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ನಮ್ಮ ಮನೆಯವರಿಬ್ಬರು ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರೆದೆ ಇಲ್ಲ ಇವತ್ತು ಈ ಒನ್ ಟೈಮ್ ಟ್ಯಾಬ್ಲೆಟ್ ತೊಗೊಂಡು ನೋಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ನಾಳೆ ಅವರಿಗೆ ತುಂಬ ಕೆಲಸ ಇರುತ್ತೆ, ಹೋಗ್ತಾರಾ ಏನು ಗೊತ್ತಿಲ್ಲ. ಯಾಕಂದರೆ ಹುಷಾರಿಲ್ಲ ಅಂದರೆ ಹೋಗೋಕ್ಕಾಗಲ್ವಲ್ಲ. ಸೊ ಇವತ್ತು ಕೂಡ ಅವ್ರು ಹೋಗಿಲ್ಲ, ಪಾಪ ಅವ್ರಿಗೆ ಹುಷಾರಿಲ್ಲ, ಆಗಲ್ಲ ಅವ್ರಿಗೆ, ಅದಕ್ಕೋಸ್ಕರ. ಓಕೆ, ನೋಡ್ತಾರಿ. ಈ ವಿಡಿಯೋ ಮೂಲಕ ಒಂದು ವಿಷಯ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಬಂದು ಒಂಥರ ನಾನು ಸೈಲೆಂಟೆ ಹೇಳಬೇಕು ಅಂದರೆ, ಆಲ್ಮೋಸ್ಟ್ ನನಗೆ ನನ್ನ ತುಂಬ ಹತ್ತಿರದಿಂದ ನೋಡಿರೋರಿಗೆ ನನ್ನ ಬಗ್ಗೆ ಗೊತ್ತಾಗುತ್ತೆ. ಏನಂತ ಹೇಳಿದ್ರೆ, ನಾನು ವಿಡಿಯೋದಲ್ಲಿ ಮಾತಾಡೋದ್ರಿಂದ ಎಲ್ಲರೂ ಏನು ಅಂದ್ಕೊತಾರೆ ಅಂದರೆ ನಾನು ಜಾಸ್ತಿ ಮಾತಾಡ್ತೀನಿ, ಎಲ್ಲರ ಹತ್ರ ಮಾತಾಡ್ತೀನಿ ಅಂತ ಅಂದ್ಕೊಂಡಿರ್ತಾರೆ. ನಾನು ಎಷ್ಟು ಜಾಸ್ತಿ ನಾನು ಏನಂತ ಹೇಳಿದ್ರೆ ಒಬ್ರನ್ನ ನೋಡ್ತೀನಿ, ತಿಳ್ಕೊತೀನಿ, ಅವ್ರು ಹೇಗೆ ನನ್ನ ತಗೊತಾರೆ, ನಾನು ಅವ್ರ ಹತ್ರ ಹೇಗೆ ಬಿಹೇವ್ ಮಾಡಬೇಕು ಅಂತೆಲ್ಲ ಅರ್ಥ ಮಾಡಿಕೊಂಡು ನಾನು ಅವ್ರ ಹತ್ರ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡೋದು. ಯಾವಾಗಲೂ ಅಷ್ಟೇ, ನಾನು ತುಂಬ ಟೈಮ್ ತೊಗೊತೀನಿ ಒಬ್ರ ಹತ್ರ ಬೆರಿಬೇಕು, ಒಬ್ರ ಹತ್ರ ಮಾತಾಡಬೇಕು ಅಂತ ಅಂದರೆ. ಯಾಕಂದರೆ ಇವಾಗ ನಾನೇ ಬೇರೆ ಥರ ಇರ್ತೀನಿ, ಅವರೇ ಬೇರೆ ಥರ ಇರ್ತೀನಿ, ನಾನು ಅವರಿಗೆ ಮ್ಯಾಚ್ ಆಗೋ ಥರ ನಾನು ಮಾತಾಡಬೇಕಲ್ವ. ಸೊ ಇವಾಗ ನಾನೇನೋ ಅನ್ನೋದ್ರಿಂದ ಅವ್ರಿಗೆ ಹರ್ಟ್ ಆಗುತ್ತೆ. ಆದ್ದರಿಂದ ಸ್ವಲ್ಪ ನಾನು ಜಾಸ್ತಿ ಟೈಮ್ ತೊಗೊತೀನಿ ಅವ್ರನ್ನ ಅರ್ಥ ಮಾಡಿಕೊಂಡು, ಅವ್ರು ಹೇಗೆ, ಅವ್ರಿಗೆ ಹೇಗಂದರೆ ಓಕೆ ಆ ಥರನೇ ನಾನು ಅಡ್ಜಸ್ಟ್ ಮಾಡ್ಕೊಂಡಿರೋ ಇರೋ ಥರ ಹುಡುಗಿ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ಲೇಟ್ ಆಗುತ್ತೆ ನಾನು ಜೆಲ್ಲಾಗೋದು ಎಲ್ಲರ ಹತ್ರನೂ. ಸೊ ಎಲ್ಲರೂ ಅನ್ಕೊತಾರೆ ಏನು ವಿಡಿಯೋದಲ್ಲಿ ಇಷ್ಟೊಂದು ಮಾತಾಡ್ತಾರೆ, ಎದುರುಗಡೆ ಸಿಕ್ಕಿದ್ರೆ ಮಾತಾಡಲ್ಲ ಅಂತ. ಎದುರುಗಡೆ ಸಿಕ್ಕಿದವ್ರಿಗೆ ಆಲ್ಮೋಸ್ಟು ಅನಿಸಿರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಾನು ವಿಡಿಯೋದಲ್ಲಿ ರಿಯಲ್ ಆಗಿ ನಂಗೆ ಗೊತ್ತಿಲ್ಲ ನಾನು ಯಾಕೆ ಹಾಗೆ ಅಂತ, ನನಗೆ ಗೊತ್ತಿಲ್ಲ. ನಾನು ವೀಡಿಯೋದಲ್ಲಿ ಮಾತಾಡ್ತೀನಿ ಆ್ಯಂಡ್ ನನಗೆ ಗೊತ್ತಿರೋ ಫ್ರೆಂಡ್ಸ್ಗಳ ಹತ್ರನೂ ಮಾತಾಡ್ತೀನಿ, ನನ್ನ ಜೊತೆ ಇರೋರ ಹತ್ರ ಮಾತಾಡ್ತೀನಿ. ಬಟ್ ಅವರಿಗೂ ನಾನು ಸ್ಟಾರ್ಟಿಂಗ್ ಮೀಟ್ ಆದಾಗ ನಾನು ಜಾಸ್ತಿ ಮಾತಾಡಲ್ಲ ಅಂತಲೇ ಅನಿಸಿರುತ್ತೆ. ಅಂದರೆ ನಾನು ಜಾಸ್ತಿ ಮಾತಾಡಲ್ಲ, ಮಾತಾಡಬೇಕಾಗಿರೋ ವಿಷಯಗಳನ್ನ ಮಾತ್ರ ಮಾತಾಡ್ತೀನಿ. ಸೊ ಅದಕ್ಕೋಸ್ಕರನೇ ನನ್ನ ಇದನ್ನು ಹೇಳ್ಬೇಕು ಅಂತ ಅಂದ್ಕೊಂಡೆ. ಯಾಕಂದರೆ ನನಗೆ ಯಾರಾದರೂ ಮೀಟ್ ಆದಾಗ ನನಗೆ ಅದನ್ನೇ ಕೇಳ್ತಾರೆ, ನೀವು ಇಷ್ಟೊಂದು ಸೈಲೆಂಟಾ, ನೀವು ಇಷ್ಟೊಂದು ಸೈಲೆಂಟಾ ಅಂತ. ಹೌದು, ನಾನು ಸೈಲೆಂಟೆ, ಬಟ್ ವೀಡಿಯೋದಲ್ಲಿ ಮಾತ್ರ ನಾನು ಮಾತಾಡೋದು. ಯಾಕಂದರೆ ವೀಡಿಯೋದಲ್ಲಿ ಮಾತಾಡಲೇಬೇಕಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಂಗೊಂಥರ ಹೆಂಗೆ ನನ್ನ ಜನ ಹೆಂಗೆ ತೊಗೊತಾರೆ ಅನ್ನೋದು ಆಲ್ರೆಡಿ ಅನ್ ಅಟ್ಲೀಸ್ಟ್ ಗೊತ್ತಾಗಿದೆ ನನಗೆ ಇನ್ಸ್ಟಾಗ್ರಾಮಿಂದ. ಸೊ ಅದಕ್ಕೋಸ್ಕರ ನಾನೊಂದು ಕಾನ್ಫಿಡೆಂಟ್ ಲೆವೆಲಲ್ಲಿ ಮಾತಾಡ್ತೀನಿ ವಿಡಿಯೋದಲ್ಲಿ. ಎದುರುಗಡೆ ಬಂದಾಗ ನನ್ನ ನನ್ನನ್ನು ಜನ ಹೇಗೆ ತಗೋತಾರೆ ಅನ್ನೋದು ನಮ್ಗೆ ಇನ್ನೂ ಗೊತ್ತಿರಲ್ವಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಲೇಟಾಗಿ ಅವ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನಾನು ಮಾತಾಡ್ತೀನಿ ಅಷ್ಟೇ.
ನಿಮಗೆ ಗೊತ್ತಾ, ನಾನು ಈ ಮದುವೆ ಆಗಿ ನನಗೆ ಒಂದು nine years nine and half years complete ಆಗ್ತಾ ಬಂತು. Nine and half eight eight and half ಗೊತ್ತಿಲ್ಲ. ಟು ತೌಸಂಡ್ ಸಿಕ್ಸ್ಟೀನಲ್ಲಿ ಮ್ಯಾರೇಜ್ ಆಗಿದ್ದು. ಟು ತೌಸಂಡ್ ಸಿಕ್ಸ್ಟೀನಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್ವರೆಗೂ ಏಯ್ಟ್ ಆ್ಯಂಡ್ ಹಾಫ್ ಅಲ್ಲ, ಏಯ್ಟ್ ಅನಿಸುತ್ತೆ. ಓಕೆ ಓಕೆ ನೀವೇ ಲೆಕ್ಕ ಹಾಕೊಳ್ಳಿ ಗೈಸ್. ಟೂ ತೌಸಂಡ್ ಸಿಕ್ಸ್ಟೀನಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ಇವಾಗ ಎಂಡ್ ಆಗಿಬಿಡುತ್ತೆ. Next two thousand twenty five ಅಲ್ವಾ. ಇಲ್ಲಿವರೆಗೂ ನಾನು ನಮ್ಮ ಮನೆ ಕೆಳಗಡೆ ಇರೋರ್ನು ನಾನು ಮಾತಾಡ್ಸಲ್ಲ, ಅಕ್ಕಪಕ್ಕ ಬಿಲ್ಡಿಂಗ್ ಅವ್ರನ್ನೂ ಮಾತಾಡ್ಸಲ್ಲ, ಯಾರನ್ನೂ ಕೂಡ ನಾನು ಇದುವರೆಗೂ ಮಾತಾಡ್ಸಲ್ಲ. ಯಾಕಂದರೆ ನಾನು ಅವ್ರ ಜೊತೆ ಯಾವತ್ತೂ ಮಾತಾಡೇ ಇಲ್ಲ ಗೈಸ್. ನಾನು ಆ ಥರ ಹುಡುಗಿ ಒಂಥರ ಹಾಗೆ ನಾನು ಸ್ವಲ್ಪ ಬೆರೆತ್ರೆ ತುಂಬ ಇಷ್ಟಪಟ್ಟರೆ ಇಷ್ಟಪಟ್ಬಿಡ್ತೀನಿ, ಮಾತಾಡ್ಸಿಲ್ಲ ಅಂದರೆ ಮಾತಾಡ್ಸೋದೇ ಇಲ್ಲ, ಆ ಥರ ಹುಡುಗಿ ಅಷ್ಟೇ ನಾನು. ಮಾತು ಮಾತಾಡ್ಸ್ಲೇಬಾರ್ದು ಒಂಥರ ಆ್ಯಟಿಟ್ಯೂಡು ಆ ಥರ ಎಲ್ಲ ಏನಿಲ್ಲ, ಯಾರ ಹತ್ರ ಖುಷಿಯಾಗಿ ಮಾತಾಡ್ತೀನಿ. ಬಟ್ ಅಂದರೆ ನನ್ನನ್ನು ಹೇಗೆ ತೊಗೊತಾರೋ, ನಾನು ಮಾತಾಡೋದು ಅವ್ರಿಗೆ ಹರ್ಟ್ ಆಗುತ್ತೇನೋ ಅನ್ನೋ ರೀತಿಲಿ ಅಷ್ಟೇ ನಾನು ಮಾತಾಡ್ಸಲ್ಲ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಓಕೆ ಗೈಸ್, ಜಾಸ್ತಿ ಕುಯ್ತಾ ಇದ್ದೀನಿ ಅನಿಸ್ತು ನನಗೇನಂತ ಹೇಳಿದ್ರೆ. ಲ್ಯಾಗ್ ಆಗುತ್ತೆ, ತುಂಬ ಲಾಂಗ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಸಾಕು ಇವಾಗೆ ಕಾ ಕ್ಲೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ಕ್ಲೋಸ್ ಮಾಡಿಬಿಡ್ತೀನಿ. ಯಾಕಂತ ಹೇಳಿದ್ರೆ ಇವಾಗ ನಾನು ಸಾಂಬಾರು ಮಾಡಿ ಅಡುಗೆ ಮಾಡಿ ತಿಂದು, ಮತ್ತು ನಾನು ಇವಾಗ ನಮ್ಮ ಗುಂಡುಗೆ ಟಾನಿಕ್ ಹಾಕಿ ಅವನಿಗೆ ಊಟ, ಅವನಿಗೆ ಇವಾಗ ಬಂದು ಮೊಸರನ್ನ ಹಾಕ್ತೀನಿ, ಮೊಸರನ್ನ ಜೊತೆ ಒಂದು ಮೊಟ್ಟೆ ಕಲಸಿ ಹಾಕ್ತೀನಿ. ಇವಾಗ ಅವನಿಗೆ ರಾತ್ರಿ ಟೈಮ್ ಆ ಥರ ಊಟ ಹಾಕ್ತೀನಿ. ಅದೆಲ್ಲ ತೋರ್ಸೋದಕ್ಕೆ ನಿಜ ತುಂಬ ದೊಡ್ಡ ವ್ಲಾಗ್ ಆಗಿಬಿಡುತ್ತೆ. ಅದಕ್ಕೆ ಈವ್ನಿಂಗ್ ಮೇಲೆ ನಾನು ಏನೇನು ಮಾಡ್ತೀನಿ, ಮಲ್ಗೋರ್ಗು ಏನು ಮಾಡ್ತೀನಿ ಅಂತೇಳಿ ಇನ್ನೊಂದು ವ್ಲಾಗಲ್ಲಿ ನಾನು ತೋರಿಸ್ತೀನಿ. ನನಗೆ ಒಂದು ಎಕ್ಸ್ಟ್ರಾ ಕಂಟೆಂಟ್ ಆಗುತ್ತೆ, ವೀಡಿಯೋ ಕೂಡ ಅದು ಲ್ಯಾಗ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ I think ನೀವು ಸ್ಕಿಪ್ ಮಾಡದೆ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you guys.